ಒಬ್ಬ ಯೂನಿವರ್ಸಿಟಿಯ ಬೋರ್ಡ್ ಡೈರೆಕ್ಟರಾಗಿ ಇಲ್ಲಿ ಸಾವಿರಾರು ಎಕರೆಯನ್ನು ಸರ್ಕಾರ ನಮಗೆ ಕೊಟ್ಟಿದೆ. ಹಿಂದೆ ಕಾಗೋಡು ತಿಮ್ಮಪ್ಪ ಅವರು ಮಂತ್ರಿಗಳಾಗಿದ್ದಾಗ ಹೆಚ್ಚಿನ ಒತ್ತು ಕೊಟ್ಟು ಇಲ್ಲಿ ವಿಶ್ವವಿದ್ಯಾಲಯ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಜಾಗವನ್ನು ಕೂಡ ಅವರ ಒಂದು ಇದರಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ಮುಂದಾಳತ್ವದಿಂದ ಈ ಯೂನಿವರ್ಸಿಟಿಗೆ ನಮಗೆ ಈ ಇರುವಾಕಿಲಿರ್ತಕ್ಕಂಥ ಜಾಗ ಸಿಕ್ಕಿರತಕ್ಕಂಥದ್ದು. ದುರದೃಷ್ಟವಶಾತ್ ಏನಾಗಿದೆ ಅಂದರೆ, ಕೊಟ್ಟಷ್ಟು ಜಮೀನು ಕೂಡ ನಮಗೆ ಪೂರ್ಣವಾಗಿ ಉಪಯೋಗ ಆಗ್ತಾ ಇಲ್ಲ. ಯಾಕೆ ಅಂತಂದರೆ, ಕೆಲವು ಪ್ರಭಾವಿ ರೈತರುಗಳು, ಹೆಚ್ಚಿನದಾಗಿ ಅವ್ರ ಶ್ರೀಮಂತರುಗಳು, ಅದು ಅವರ ಒಂದು ಇದನ್ನು ಉಪಯೋಗಿಸಿ, ಅಧಿಕಾರವನ್ನು ಉಪಯೋಗಿಸಿ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ಒಟ್ಟು ಅವರು ಅದನ್ನು ಇನ್ನೂ ಉಳುಮೆ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಉಳುಮೆದಾರರಿಗೆ ನಾವು ಎಕ್ಸೆಂಪ್ಷನ್ ಕೊಡ್ಬೋದು, 1 ಎಕರೆ 2 ಎಕರೆ ಇರೋರಿಗೆ. ಆದರೆ 10, 20, 30, 40 ಎಕರೆ ಇರೋರಿಗೆ ನಾವು ಅವರನ್ನ ತೆರವು ಮಾಡಿಸಲೇಬೇಕಾದ್ದು ನಮ್ಮ ಡ್ಯೂಟಿ, ಅದು ಕರ್ತವ್ಯ. ಅದನ್ನು ನಾವು ಈಗಾಗಲೇ ಹಲವು ಬಾರಿ ಈ ನಮ್ಮ ಬೋರ್ಡಲ್ಲಿ ಚರ್ಚೆ ಆಗಿದೆ ಕೂಡ ವಿಚಾರ. ಸೊ ಅದನ್ನು ನಾವು ಆದಷ್ಟು ಬೇಗ ತೆರವುಗೊಳಿಸಿ ಈ ಒಂದು ಯೂನಿವರ್ಸಿಟಿ, ಯಾಕೆಂದರೆ ಒಬ್ಬೊಬ್ಬ ವಿದ್ಯಾರ್ಥಿಗೆ ಮಿನಿಮಮ್ 10 ಗುಂಟಾಸ್ ಕೊಡಬೇಕು ಅಂತ ನಮಗೆ ಶಾರ್ಟೇಜ್ ಆಗಿಬಿಡುತ್ತೆ ಲ್ಯಾಂಡ್ಸು. ಮತ್ತು ಡೆವಲಪ್ಮೆಂಟ್ ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಕೆಲವೊಂದು ಬೇರೆ ಬೇರೆ ಬೆಳೆಗಳನ್ನೆಲ್ಲ ಬೆಳಿಬೇಕು ಇಲ್ಲಿ. ಪ್ರಾತ್ಯಕ್ಷಿಕವಾಗಿ ಒಂದೊಂದು ಬೆಳೆ ಬೆಳಿಬೇಕು ಅಂದರೆ 10 ಎಕರೆ, 20 ಎಕರೆ, 50 ಎಕರೆ ಈ ಥರ ಕೊಡಲೇಬೇಕಾಗ್ತದೆ ರಿಸರ್ಚ್ ಮಾಡಲಿಕ್ಕೆ. ಸೊ ಒಟ್ಟಾರೆ ಶಾರ್ಟೇಜ್ ಆಗೋದ್ರಿಂದ ಆ ಜಮೀನು ಏನು ನಮಗೆ ಹಿಂದೆ ಸರ್ಕಾರ ಕೊಟ್ಟಿತ್ತು, ಆ ಜಮೀನನ್ನು ಬಿಡಿಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೀವಿ ಅಂತ ಹೇಳ್ತಾ, ಮತ್ತು ಈ ಭಾಗದ ರೈತ ಜನರು ನಮಗೆ ಸಾವಿರಾರು ಎಕರೆ ಜಾಗ ಕೊಟ್ಟಿದ್ದಾರೆ, ಸಾಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಇಲ್ಲಿ ಇರುವಾಕಿ ಸಂಬಂಧಪಟ್ಟಂಗೆ. ಅದಕ್ಕೆ ನಾವು ಕೂಡ ಈ ಭಾಗದ ಜನರಿಗೆ ಇಲ್ಲಿ ಸ್ವಲ್ಪ ಆದ್ಯತೆಯನ್ನು ಕೊಡಬೇಕು, ಯಾವುದಾದ್ರೂ ಒಂದು ಜಾಬ್ಸ್ ಕೊಡಬೇಕಿದ್ರೆ ಅಥವಾ ಅನ್ನತಕ್ಕಂಥದ್ದು. ಏಕೆಂದರೆ ಈ ಡಿ ಗ್ರೂಪು ಅವೆಲ್ಲ ಅಂತ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಬೇಕಾಗಿರೋದಿಲ್ಲ. ಅಂಥದ್ದೆಲ್ಲ ಹೆಚ್ಚಿನದಾಗಿ ಈ ಭಾಗದ ಜನರಿಗೆ ಆದ್ಯತೆ ಕೊಟ್ಟರೆ ಒಳ್ಳೆಯದು ಅಂತ ನಾನಾದರೂ ಭಾವಿಸಿದ್ದೇನೆ. ಇದ್ರ ಬಗ್ಗೆಯೂ ಕೂಡ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಬೋರ್ಡ್ ಸಭೆಯಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ, ಒಟ್ಟಾರೆ ಬಹಳ ಮುಖ್ಯ ಅಂತಂದರೆ ಇಲ್ಲಿ ರೈತರು ಏನು ಒತ್ತುವರಿ ಮಾಡಿದ್ರೆ ತೆರವುಗೊಳಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಬೋರ್ಡಲ್ಲಿ ನಾವು ಏನು ಕ್ರಮ ಬೇಕೋ ಅದು ತೆಗೆದುಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. Thank you. ಈಗ ನಾನು ಹೊಸದಾಗಿ ನೋಡಿ, ಕಾಲೇಜಸ್ಗಳು ಜಾಸ್ತಿ ಆಗಬೇಕು ಇಲ್ಲಿ. ಏಕೆಂದರೆ ಕಾಲೇಜಸ್ಗಳು ಇನ್ನೂ ಹೊಸ ಹೊಸ ಕಾಲೇಜುಗಳು ಈ ನಮಗೆ ಪೊಟೆನ್ಷಿಯಲ್ ಜಾಗಗಳಿದೆ. ಎಲ್ಲ ಕಡೆಯೂ 100 ಎಕರೆ, 200 ಎಕರೆ ಜಮೀನುಗಳಿದೆ. ನಮ್ಮ ಬಾವಿಕೆರೆಯಲ್ಲಿದೆ, ಭದ್ರಾವತಿಲಿದೆ, ಎಲ್ಲೆಲ್ಲಿ ಅವಕಾಶಗಳಿದೆ, ನಮ್ಮ ಯೂನಿವರ್ಸಿಟಿ ಜಾಗಗಳಿದೆ, ಎಲ್ಲ ಹೊಸ ಹೊಸ ಕಾಲೇಜುಗಳು ಬರಬೇಕಾಗ್ತದೆ. ಈಗ ಕಾಲೇಜು ತುಂಬ ಕಡಿಮೆ ಇದೆ.
ಕಾಲೇಜುಗಳು ಒಂದು 20, 30, 40 ತನಕ ಕಾಲೇಜುಗಳು ಆಗಬೇಕು. ಕಾಲೇಜಸ್ ಹಾರ್ಟಿಕಲ್ಚರ್ ಇರ್ಬೋದು, ಫಾರೆಸ್ಟ್ರಿ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಇವು ಕಾಲೇಜಸ್ಗಳು ಹೊಸದಾಗಿ ಆಗಬೇಕು. ಮತ್ತು ಆವಿಷ್ಕಾರಗಳಿಗೆ ಪೇಟೆಂಟ್ ತೊಗೊಂಡಿದೆ ಕೆಲವೊಂದಕ್ಕೆ, ಅದೇ ರೀತಿ ಆವಿಷ್ಕಾರಗಳು ಆಗಬೇಕು. ಈಗ ಮತ್ತು ಇದು ಏನು ಸಾಫ್ಟ್ವೇರ್ಗಳನ್ನ ಡೆವಲಪ್ಮೆಂಟ್ ಮಾಡಿಬಿಟ್ಟು ಬೆಳೆಗಳು ಬೆಳೆದ್ರ ಬಗ್ಗೆ ಸಾಫ್ಟ್ವೇರು, ಈ ಟೆಕ್ನಾಲಜಿನ ಉಪಯೋಗಿಸ್ಕೋಬೇಕು. ಸೀಸಾ ಪ್ರಾಜೆಕ್ಟ್ ಅಂತ ಬರುತ್ತೆ, ಅವೆಲ್ಲ ಅವನ್ನೆಲ್ಲ ನಾವು ಮಾಡಿದ್ರೆ ಅದರಿಂದ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಪ್ರೊಫೆಸರ್ಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತವೆ. ಸೊ ಹೊಸ ಹೊಸ ಕಾಲೇಜ್, ಮುಖ್ಯವಾಗಿ ಇಲ್ಲಿ ತುರ್ತಾಗಿ ನಮ್ಮ ಫ್ಯಾಕಲ್ಟೀಸ್ ಇಲ್ಲ, ಲೆಕ್ಚರರ್ಸ್ಗಳಿಲ್ಲ, ತೊಗೊಳ್ಳಿಕ್ಕೆ ಸರ್ಕಾರದ ಅನುಮತಿ ಬೇಕಾಗಿದೆ, ಸ್ಟಾಫ್ಸ್ಗಳಿಲ್ಲ, ಒಂದೇ ಒಂದು ಕೂಡ ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ. ಇದು ಬೇರೆ ಬೈಫರ್ಕೇಶನ್ ಬಂದು ಬಿಟ್ಬಿಟ್ರೆ ಮತ್ಯಾವುದು ಆಗಿಲ್ಲ. ಅದರಿಂದ ಇಲ್ಲಿ ಸ್ಟಾಫ್ಗಳೆಲ್ಲ ಬರಬೇಕು. ಫಸ್ಟ್ ಅವೆಲ್ಲ ಬಂದರೆ ನಾವು ಇನ್ನೂ ಹೆಚ್ಚಿನ ಇದು ಮಾಡ್ಬೋದು. ಮತ್ತು ಇನ್ನೊಂದು ಕಾಲೇಜ್ ಮಾಡಲಿಕ್ಕೆ ನಮಗೆಲ್ಲ ಒಂದು ಅವಕಾಶಗಳಿದೆ. ಅದನ್ನು ಕಾಲೇಜು ಮಾಡೋದು ಕೂಡ ವಿದ್ಯಾರ್ಥಿಗಳು ತುಂಬ, ಯಾಕೆಂದರೆ ಒಂದು ವೇಕೆಂಟ್ ಸೀಟ್ ಸಿಗೋದಿಲ್ಲ ನಮಗೆ. ಎಲ್ಲ ಕಡೆ 90-100% ತುಂಬಿದೆ. ಒಟ್ಟಾರೆ ಒಂದು 10-12 ಸೀಟ್ ಹಾರ್ಟಿಕಲ್ಚರ್ ಬಿಟ್ಟರೆ ಎಲ್ಲದೂ ಕೂಡ ತುಂಬಿರೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಹಾಗಾಗಿ ಹೊಸ ಹೊಸ ಕಾಲೇಜ್, ಫಾರೆಸ್ಟ್ರಿ ಆಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಮಾಡಬೇಕು. ಮಾಡಿದ್ರೆ ಒಳ್ಳೇದಾಗ್ತದೆ.
ಸರ್, ಆಮೇಲೆ
ಪ್ರಾಜೆಕ್ಟ್ಗಳಿದೆ. ಇಲ್ಲಿಂದ ಬೇರೆ ದೇಶಕ್ಕೆ ಜರ್ಮನಿ ಕಳಿಸಿದ್ರು. ಬೇರೆ ಬೇರೆ ದೇಶದವ್ರು ಇಲ್ಲಿಗೆ ಬಂದು ಅಧ್ಯಯನ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೇನು ಎಕ್ಸ್ಚೇಂಜ್ ಸಿಸ್ಟಮ್ ಇರ್ತದೆ. ಅವೆಲ್ಲ ಮಾಡಿದ್ರೆ ಅವರು ನಮಗೂ ಒಳ್ಳೇದಾಗ್ತದೆ, ಅಲ್ಲಿಯ ದೇಶದ ವಿದ್ಯಾರ್ಥಿಗಳು ಕೂಡ ಒಳ್ಳೇದಾಗ್ತದೆ. ನೋಡಿ, ಇವತ್ತು ನಮ್ಮ ಯೂನಿವರ್ಸಿಟಿ ಫಸ್ಟ್ ಟೈಮ್ ಪೈಲಟ್ ಏನು ಪ್ರಾಜೆಕ್ಟ್ ತೊಗೊಂಡ್ಬಿಟ್ಟು ಯಾವುದು ಡ್ರೋನ್, ಆ ಪೈಲಟ್ 40 ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಡ್ರೋನ್.
ಒಂದೊಂದು ಟ್ರೈನಿಂಗ್ 40,000 ರೂಪಾಯಿ, 50,000 ರೂಪಾಯಿ ಇವರೇ ಕಟ್ಟಿಬಿಟ್ಟು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅವರು ಅದರಿಂದ ರೈತರಿಗೂ ಮತ್ತು ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅವರಿಗೆ 10 ಲಕ್ಷ ರೂಪಾಯಿ ಏನೋ ಲೋನ್ ಕೊಡ್ತಾರೆ. ಇವ್ರಿಗೆ ಟ್ರೈನಿಂಗ್ ಆಗಿರೋರಿಗೆ 10 ಲಕ್ಷ ಲೋನ್ ಕೊಡ್ತಾರೆ ಅದು ಪರ್ಚೇಸ್ ಮಾಡಲಿಕ್ಕೆ. ಸೊ ಒಂದು ಜನರಿಗೆ ಮತ್ತು ಅವರಿಗೆ ಅನುಕೂಲ. ಅದು ಹೊಸದಾಗಿ ನಮ್ಮ ಯೂನಿವರ್ಸಿಟಿಯಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡೋದು ತುಂಬ ಒಳ್ಳೆಯದೇ. ಜನರು ಈ ಥರದ್ದೆಲ್ಲ ಮಾಡಬೇಕು, ಕಾಲೇಜಸ್ಗಳೆಲ್ಲ ಆಗಬೇಕು. ನಾಲ್ಕು ಎರಡು ಯೂನಿವರ್ಸಿಟಿಲಿ ಇಷ್ಟು ಜಾಗದಲ್ಲಿ 2000 ವಿದ್ಯಾರ್ಥಿಗಳಿದ್ದರೆ ಅದು ರೀತಿಯೇ ಬೇರೆ.
ಹೌದು.
ಇಲ್ಲ, ಅದ್ರದ್ದು ಬೆಳವಣಿಗೆ ಏನೂ ಆಗಿಲ್ಲ. ಬಟ್ ಅವರಿಗೆ ಕೊಡಬೇಕು ಅನ್ನೋದು ಅವ್ರು ಕೇಳ್ತಾರೆ. ಬಟ್ ಈಗೆಲ್ಲ ಎಕ್ಸಾಮ್ಸ್ ಮಾಡ್ತಾರಲ್ಲ, ಮತ್ತೆ ಎಕ್ಸಾಮ್ಸ್ ಮಾಡ್ತಾರೆ, ಅದರಲ್ಲಿ ಯಾರು ತೇರ್ಗಡೆ ಆಗ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಬಟ್ ಅವ್ರು ಪ್ರಯತ್ನ ಪಟ್ಟರೆ ತಪ್ಪು, ಯಾಕೆಂದರೆ ಅವ್ರು ಅದು ಜಾಸ್ತಿ ನಾವು ಓದಿರ್ತೀವಿ, ಅದನ್ನೇ ನಮಗೆ ಪರ್ಸೆಂಟೇಜ್ ಬೇಕು. ಇಡೀ ಇಡೀ ಅನ್ನೋದು ತಪ್ಪೇ ಇಲ್ಲ. ಅದು ನಡೀತು. ಸರ್ಕಾರದ ಮಟ್ಟದಲ್ಲಿ ಇನ್ನೂ ಚರ್ಚೆ ಇನ್ನು ಯಾವುದೂ ಅಂತ್ಯವಾಗಿಲ್ಲ. ಅದು ಹೋರಾಟ ಮಾಡಿದ್ದು ನಾನು ಕೂಡ ಹೋಗಿದ್ದೆ. ನಾನು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ ಬಂದು ಕರೆದಿದ್ದು ವಿದ್ಯಾರ್ಥಿಗಳು, ಹೋಗಿದ್ದೆ ನಾನು.
ಈಗ.
ಗವರ್ನರ್ಗೆ ಹೋಗಿದೆ. ಗವರ್ನರು ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿಯಲ್ಲಿ ತೀರ್ಮಾನ ಆದ ನಂತರ ಅವರು ಅಪ್ರೂವ್ ಮಾಡಿದ ಮೇಲೆ ಮತ್ತೆ ಇಲ್ಲಿಗೆ ಆದೇಶ ಬರುತ್ತೆ. ನಂತರ ಅವರಿಗೆ ಡಾಕ್ಟರೇಟ್ ಕೊಡ್ತಕ್ಕಂಥದ್ದು ಪ್ರಕ್ರಿಯೆ ಅದು. ಸೊ ಇಲ್ಲಿಂದ ರೆಸಲ್ಯೂಷನ್ ಪಾಸಾಗಿ ಹೋಗಿದೆ. ನಾವೆಲ್ಲ ರೆಸಲ್ಯೂಷನ್ ಮಾಡಿ ಬೋರ್ಡ್ ಮೀಟಿಂಗ್ ಬರೋದಕ್ಕಿಂತ ಮುಂಚೆನೇ ಒಂದು ರೆಸಲ್ಯೂಷನ್ ಮಾಡಿ ಕಳಿಸಿದ್ವಿ ನಾವು, ಹೇಳಿದ್ವಿ. ಮತ್ತು ನಾವೆಲ್ಲ ರೆಕಮೆಂಡ್ ಮಾಡಿದ್ವಿ ಎಲ್ಲರೂ ಕೂಡ, ಆಲ್ ಬೋರ್ಡ್ ಡೈರೆಕ್ಟರ್ಸು. ಆ ರೆಕಮೆಂಡೇಷನ್ನು ಗವರ್ನರ್ಗೆ ಹೋಗಿದೆ. ಸೊ ಗವರ್ನರ್ ವಿತಿನ್ ಒಂದು ಕಮಿಟಿ ಮಾಡಿಬಿಟ್ಟು ತೀರ್ಮಾನ ಮಾಡಿ, ಅವರು ಸ್ವಲ್ಪ ಯಾವ ಒತ್ತಡದಲ್ಲಿದ್ದಾರೆ ಗವರ್ನರು.